ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಹಿಂದಿನ ವಿಡಿಯೋದಲ್ಲಿ ಫ್ರೀಯಾಗಿ ಉಚಿತವಾಗಿ ನಿಮಗೆ ಬೇಕಾದಂತಹ ಗಿಡಗಳನ್ನು ಕೊಡುವಂತಹ ವಿಡಿಯೋವನ್ನು ಮಾಡಿದ್ದೆ, ನೀವು ನೋಡಿದ್ದೀರಿ. ಸೊ ಈಗ ಜನರಿಗೆ ಮತ್ತಷ್ಟು ಒಂದು ಸ್ಪಷ್ಟ ಆಗಲಿಕ್ಕೆ, ಸೊ ಯಾವ ಕಾರಣಕ್ಕೆ ಇವರು ಗಿಡಗಳನ್ನು ಕೊಡ್ತಾರೆ, ಯಾವ ರೀತಿ ನೀವು ನೋಡ್ಕೋಬೇಕು ಎನ್ನುವುದಕ್ಕೆ ನಾವು ಈಗ ಒಂದು ಕಾರ್ಕಳ ಸ್ವಚ್ಛ ಬ್ರಿಗೇಡ್ ನಿರ್ವಹಿಸಿರುವಂತಹ ನಮ್ಮ ಕಾರ್ಕಳ ತೆಳ್ಳಾರಿನ ರಾಘವೇಂದ್ರ ಮಠಕ್ಕೆ ಸಂಬಂಧಪಟ್ಟಂತಹ ಜಾಗದಲ್ಲಿ ನಿರ್ಮಾಣ ಆಗಿರುವಂತಹ ಎರಡು ವನಗಳು, ಶ್ರೀ ಗುರು ರಾಘವೇಂದ್ರ ವನ ಹಾಗೆ ಶ್ರೀ ವಿಶ್ವೇಶ ತೀರ್ಥ ವನ, ಎರಡನ್ನ ನೋಡ್ಲಿಕ್ಕೆ ನಾವೀಗ ಬಂದಿದ್ದೇವೆ.
ರಾಘವೇಂದ್ರ.
ಸರ್, ಇದಕ್ಕೂ ಕೂಡ ಗಿಡಗಳನ್ನು ಕೊಟ್ಟದ್ದು ನೀವೇ?
ಹೌದು, ಇದು ಗಿಡವನ್ನು ಕೊಟ್ಟದ್ದು ಯೂನಿವರ್ಸಲ್ ನಾಲೆಜ್. ನೀವು ಅಲ್ಲಿ ಬರ್ತಾ ಬೋರ್ಡ್ ನೋಡಿದ್ರಿ, ಎಪ್ಪತ್ತೈದು ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನಾವು ಫ್ರೀಡಮ್ ಟ್ರೀ ಪಾರ್ಕ್ ಅಂತ ಹೇಳಿ ಮಾಡಿದ್ದು.
ಹೌದು. ಹಾ ಹಾ
ಅದು ಇದು ಒಟ್ಟಾಗಿ ಫ್ರೀಡಮ್ ಟ್ರೀ ಪಾರ್ಕ್. ಅದರಲ್ಲಿ ಎರಡು ನಾವು ರಾಘವೇಂದ್ರ ವನ ಮತ್ತು ವಿಶ್ವೇಶ್ವರ ವನ ಅಂತ ಟೀಮ್ನವರು ಹೆಸರು ಇಟ್ಕೊಂಡು ಅದನ್ನು ಬೆಳೆಸ್ತಾ ಇದ್ದಾರೆ.
ಹಾ ಹಾ
ಸೊ ನೀವು ಇಲ್ಲಿ ನೋಡ್ಬೋದು, ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಟ್ಟಂತ ಗಿಡ, ಆಗಸ್ಟ್ ಇಪ್ಪತ್ತೆರಡು ಆಗಸ್ಟ್ ಹದಿನೈದಕ್ಕೆ ನಟ್ಟಂತ ಗಿಡಗಳು.
ಹಾ ಎರಡ್ ಸಾವಿರದ ಇಪ್ಪತ್ತೆರಡು. ಹಾ ಹಾ
ಇಪ್ಪತ್ತೆರಡು ಅಂದರೆ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇನ್ನೂ ಆಗಸ್ಟ್ ಬರಲಿಲ್ಲ. ಎರಡು ವರ್ಷದ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ ನೀವು ನೋಡ್ಬೋದು.
ಹಾ
ವೆರೈಟೀಸ್, ಅಷ್ಟು ವೆರೈಟೀಸ್ ಇದೆ.
ಹಾ ಸರಿ, ಎಪ್ಪತ್ತೈದು ಎಪ್ಪತ್ತೈದು ಬೇರೆ ಬೇರೆ ವೆರೈಟಿನ ನೂರೈವತ್ತು ಬೇರೆ ಬೇರೆ ವೆರೈಟಿ ಇದೆಯಾ ಅಥವಾ?
ಫಸ್ಟಿಗೆ ನಡುವಾಗ ಇಲ್ಲ, ಎಪ್ಪತ್ತೈದು ವೆರೈಟಿ ಇದರಲ್ಲಿ, ಎಪ್ಪತ್ತೈದು ವೆರೈಟಿ ಅದರಲ್ಲಿ.
ಹಾ, ಅದರಲ್ಲಿ ಅಂದರೆ ಸೇಮ್ ಸಿಮಿಲರ್ ಇದೆ.
ಹಾ, ಸಿಮಿಲರ್ ಇದೆ. ಹೌದು, ಎಪ್ಪತ್ತೈದು ವೆರೈಟಿ.
ಹಾ ಹಾ
ಇಲ್ಲಿ ನೀವು ನೋಡಿರ್ಬೋದು, ಕೆಲವೊಮ್ಮೆ ಸತ್ತ ಗಿಡಗಳಿಗೆ ನಾವು ರಿಪ್ಲೇಸ್ಮೆಂಟ್ ಆಗಿ ಸೇಮ್ ಗಿಡ ಹಾಕಿರ್ಬೋದು.
ಹಾ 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 ಹಾ
ಆದ್ರೆ ಅಲ್ಲಿ ಬೇರೆ ಕಡೆಯಲ್ಲಿ ಅಲ್ಲೆಲ್ಲ ಇದು ಮಾಡುವಾಗ ನಿಮ್ಗೆ ಎಪ್ಪತ್ತೈದು ವೆರೈಟಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಿಗ್ತದೆ ಒಂದು ಇದರಲ್ಲಿ.
ಹಾ ಹಾ
ಹಾಗೆ ಆಗ ನಾನು ಹೇಳಿದೆ ಪೊನ್ನೆದು ಅಂತ ಹೇಳಿ. ನೋಡಿ, ಅದು ಎಷ್ಟು ಚಂದ ಗಿಡ ಅದು, ಅಷ್ಟು ದಪ್ಪ ಎಲೆ ಬಂದು ಹಾಗೆ.
ಹಾ ಹೌದೌದೌದೌದು. ಹಾಂ ಸರ್, ಈಗ ನನಗೊಂದು ಡೌಟ್. ನೀವು ಈಗ ಹೀಗೆ ಸಾರ್ವಜನಿಕ ಜಾಗಗಳಲ್ಲಿ ಇದೆಲ್ಲ ನೀವು ಉಚಿತವಾಗಿ ಕೊಡ್ತೀರಿ, ತೀರಾ ಖಾಸಗಿ ಖಾಸಗಿ ನನ್ನ ಮನೆಯನ್ನ ನಾನು ಒಂದು ತೋಟವಾಗಿ ಮಾಡಬೇಕು ಅಂತ ಆದರೂ ಕೂಡ ನೀವು ಉಚಿತವಾಗಿ ಕೊಡ್ತೀರಾ ಅಥವಾ ಹೇಗೆ ಅದು?
ನಾವು ಗಿಡ ಕೊಡೋದು ಉಚಿತವಾಗಿ, ನಿಮಗೆ ಅದನ್ನು ಹಾಗೆ ತಗೊಳ್ಳಿಕ್ಕೆ ಮನಸ್ಸಿಲ್ಲ ಅಂತ ಇದ್ದಾಗ ನೀವು ಎಲ್ಲಿಗಾದ್ರೂ ಡೊನೇಷನ್ ಮಾಡ್ಬೋದು.
ಹಾಂ, ನೀವು ತಗೊಳ್ಳಲ್ಲ, ನೀವು ಡೊನೇಷನ್ ಕೂಡ ನೀವು ತಗೊಳ್ಳಲ್ಲ, ನೀವು ಬೇರೆ ಯಾರಿಗಾದರೂ ಕೊಡ್ಬೋದು.
ನಾವು ನಾವು ನಮಗೆ ಅಂತ ಇಲ್ಲ, ನಾವು ತಗೊಳ್ಳಲ್ಲ, ಎಲ್ಲಿಯಾದರೂ ಡೊನೇಷನ್ ಮಾಡಲಿ.
ಹಾಂ,
ಬಟ್ ಅವರು ಅದು ಕಂಡೀಷನ್ಸ್ ಮಾತ್ರ ನೆನಪಿಟ್ಕೊಳ್ಬೇಕು, ಇಪ್ಪತ್ತೈದು ವರ್ಷ ಕಡಿಯುವಾಗೆ ಇಲ್ಲ.
ಕಡಿಮೆ. ಹೌದು.
ಅದೊಂದು ಮಾತ್ರ ನಮ್ದು ದೊಡ್ಡ ಇದು.
ಹಾಂ
ಮತ್ತೆ ಅದು ಸಾಯ್ಲಿಕ್ಕೆ ಬಿಡಬಾರ್ದು ಅಷ್ಟೇ.
ಹಾಂ
ಮತ್ತೇನು ಇದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಯಾರು ಬಂದು ಅಪ್ರೋಚ್ ಆಗ್ತಾನೆ, ಅವನು ಅಷ್ಟು ಇಂಟ್ರೆಸ್ಟ್ ಇದ್ದವನೇ ಅಪ್ರೋಚ್ ಆಗ್ತಾನೆ. ಬಟ್ ಸ್ಟಿಲ್ ನಾವು ಹೇಳೋದು ಹೇಳಬೇಕು ಹಾಗೆ.
ಹಾಂ
ಹಾ
ಓಕೆ. ಬಿಲ್ವ ಪತ್ರೆ, ರಕ್ತಚಂದನ.
ನೋಡಿ, ನಾವು ಬೇಸಿಗೆಯಲ್ಲಿ ಈ ತರ ಡ್ರಿಪ್ ಇರಿಗೇಷನ್ ಮಾಡಿ,
ರಕ್ತಚಂದನ ಇಷ್ಟು ದೊಡ್ಡದಾಗಿದೆಯಲ್ಲ ಸರ್? ಹಾಂ ಸರ್, ಹೇಗೆ ಹೇಗೆ ಡ್ರಿಪ್ ಇರಿಗೇಷನ್?
ಇದು ಡ್ರಿಪ್ ಇರಿಗೇಷನ್ ಮಾಡಿ ನಾವು ಬೇಸಿಗೆಯಲ್ಲಿ ಇಲ್ಲಿ ನೂರೈವತ್ತು ಮೀಟರ್ ದೂರದಿಂದ ನೀರು ಬರ್ತದೆ ಇದಕ್ಕೆ.
ಹಾಂ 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 ಹಾಂ
ಡ್ರಿಪ್ ಇರಿಗೇಷನ್ ಮಾಡಿ ಬೇಸಿಗೆಯಲ್ಲಿ ಅದಕ್ಕೆ ಸುಧಾಳಣ್ಣ, ಶ್ರೀನಿವಾಸ್ ಸುಧಾಳ ಮತ್ತೆ ಡಾಕ್ಟರ್ ಗುರುಚರಣ್, ರಾಜೇಂದ್ರ ಅವರೆಲ್ಲ ಅದರದ್ದು ಎಕ್ಸ್ಟ್ರಾ ಕೇರ್ ಇರ್ತದೆ ಅದು ಆ ಟೈಮಲ್ಲಿ. ಆ ಒಂದು ದಿನ ಅವರು, ಎರಡು ದಿನ ಬಿಟ್ಟು ಇನ್ನೊಬ್ಬ, ಹಾಗೆ ನಾವು ಪಾಳಿಯಲ್ಲಿ ಅವರು ಬಂದು ಇದು ಮಾಡ್ತೇವೆ.
ಹಾಂ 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 ಹಾಂ
ಸ್ವಚ್ಛ ಕಾರ್ಕಳ ಬ್ರಿಗೇಡ್ ತುಂಬ ಇಲ್ಲಿ ಶ್ರಮದಾನ ಮಾಡಿದೆ. ನೀವು ಬೇಲಿಯೆಲ್ಲ ನೋಡ್ಬೋದು, ಇದೆಲ್ಲ ಸ್ವಯಂ ಸೇವಕರೇ ಹಾಕಿರುವಂಥದ್ದು.
ಹಾಂ
ಪ್ರಾಜೆಕ್ಟ್ ಗ್ರೀನಲ್ಲಿ ನಮಗೆ ಒಂದು ಸ ಒಂದು ಲಕ್ಷ ಕ್ಯಾಶ್ ಪ್ರೈಸ್ ವಿನ್ ಆದಾಗ ಅದು ದುಡ್ಡನ್ನು ಇದೇ ಇದಕ್ಕೆ ನಾವು ಪರ್ಪಸ್ಗೆ ಯೂಸ್ ಮಾಡ್ತಿದ್ದೇವೆ. ಬೇಲಿಗೆಲ್ಲ ಫಾರ್ಟಿ ತೌಸಂಡ್ವರೆಗೆ ಅದಕ್ಕೆ ಖರ್ಚಾಯಿತು.
ಹಾಂ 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 ಹಾಂ
ಮತ್ತು ಎಲ್ಲ ಮೇಂಟೆನೆನ್ಸ್ ವರ್ಕಿಗೆಲ್ಲ ಅದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೇವೆ, ನಮ್ಗೆ ಏನು ಬಂತು ಅದನ್ನು. ಇದು ಈಗ ನಾವು ಮೊನ್ನೆ ಕೂಡ ಒಂದು ಫಂಕ್ಷನಲ್ಲಿ ಹೇಳಿದ್ವಿ, ನಮ್ಮದು ಐದನೇ ವರ್ಷದ ಆಚರಣೆಯಲ್ಲಿ ಕೂಡ ಹೇಳಿದ್ದೆವು, ನಾವು ನೆಕ್ಸ್ಟ್ ಜನ್ರೇಷನ್ಗೆ ಒಂದು ಗಿಫ್ಟ್ ರೆಡಿ ಮಾಡ್ತಾ ಇದ್ದೇವೆ ಅಂತ. ಇದು ನೆಕ್ಸ್ಟ್ ಜನ್ ಖಂಡಿತವಾಗ್ಲೂ ನೆಕ್ಸ್ಟ್ ಜನ್ರೇಷನ್ಗೆ ಒಂದು ಬೆಸ್ಟ್ ಗಿಫ್ಟ್.
ಖಂಡಿತ. ಹಾಂ ಹಾಂ
ಎಷ್ಟು ಇನ್ನೂ ಸ್ವಲ್ಪ ಆಲೋಚನೆ ಇದೆ ನಮಗೆ. ಮಠದವರು ಕೂಡ ಒಳ್ಳೆ ಸಪೋರ್ಟ್ ಮಾಡಿದರು, ಸ್ವಾಮೀಜಿಗಳು ಕೂಡ ಲಾಸ್ಟ್ ಟೈಮ್ ಬಂದಿದ್ರು ಇಲ್ಲಿ. ನಕ್ಷತ್ರವನ ನವಗ್ರಹವನ್ನು ಮಾಡಬೇಕಂತ ಆಸೆ ಇದೆ. ಎಲ್ಲ ಟೀಮ್ನವರು ಯೋಚನೆ ಮಾಡಿಟ್ಟಿದ್ದಾರೆ. ಸೊ ಅದನ್ನು ಶಾರ್ಟ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ. ಅದು ಆಯಿತು ಅಂದರೆ ಇದೊಂಥರ ಪಾರ್ಕ್ ಥರ ಆಗುತ್ತೆ.
ಪಾರ್ಕ್ ಥರನೇ. ಹಾಂ
ನೀವು ಅಲ್ಲಿಂದ ಬಂದು ಒಂದು ಸುತ್ತು ಇದಕ್ಕೆ ಹೊಡೆದ್ರೆ ಇಷ್ಟು ವೆರೈಟಿದು ಆಕ್ಸಿಜನ್ಸ್ ನಿಮಗೆ ಹೇಳುವ ಅಂದರೆ ವೆರೈಟಿದು ಗಿಡಗಳ ಸತ್ವ ನಿಮಗೆ ಸಿಗ್ತದೆ.
ಹಾಂ ಹಾಂ <laughs> ಹಾಂ ಸರ್, ಯಾವುದು ಇಲ್ಲಿ ಕಸಿ ಇಲ್ಲ, ಮತ್ತೆ ಯಾವುದೇ ಅವುಗಳಿಗೆ ಗೊಬ್ಬರ ರಸಗೊಬ್ಬರಗಳಿಲ್ಲ, ಏನೇ ಇದ್ರೂ ಕೂಡ ನ್ಯಾಚುರಲ್ ಆಗಿ.
ಏನೂ ಹಾಕಲಿಲ್ಲ ಇದರಲ್ಲಿ. ನಾವು ಆಡು ಗೊಬ್ಬರ ಹಾಕಿದ್ದೇವೆ ಮತ್ತೆ ಹಟ್ಟಿ ಗೊಬ್ಬರ ಹಾಕಿದ್ದೇವೆ.
ಹಾಂ ಹಾಂ
ನೋಡಿ ಎಲ್ಲಿವರೆಗೆ ಅಂದರೆ ಅಲ್ಲಿ ನೀವು ನೋಡ್ಬೋದು ಕೆಂಚನಿಲ್ ಇಲ್ಲಿ ಕಾಣ್ತಾ ಇದೆ.
ಓ, ಕೆಂಚಲಿ ಇತ್ತ ಅಲ್ಲಿ?
ಹೌದು, ಅದು ಇಲ್ಲೇ ಇದೆ, ಈಗ ಮೊಕ್ಕ ಮೂಡ್ತಾ ಇದೆ.
ಹಾಂ
ಅಂದ್ರೆ ನಾವು ಅಷ್ಟು ಡೆಮಾಲಿಷ್ ಮಾಡಿದ್ದೇವೆ. ಇಲ್ಲೆಲ್ಲ ಅದು ನೋಡ್ಲಿಕ್ಕೆ ಸಿಗ್ತಾ ಇರಲಿಲ್ಲ ಮುಂಚೆ ಅದೆಲ್ಲ.
ಹಾಂ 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 ಹಾಂ
ಅಂದ್ರೆ ಆಚೆ ದುರ್ಗದ ಕಾಡಲ್ಲೆಲ್ಲ ಸಿಗ್ತಾ ಇದೆ. ಇಷ್ಟು ಹಿಂದಕ್ಕೆ ಬಂದಿದ್ದೇವೆ, ಯಾಕೆ ಬಂದಿದ್ದೇವೆ?
ಹಾಂ
ಮರಗಳು ಅಲ್ಲಿ ಫ್ರೂಟ್ ಬೇರಿಂಗ್ ಮರಗಳಿಲ್ಲ.
ಹ್ಞೂ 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 ಹ್ಞೂ
ಒಂದೇ ಮೋನೋಕಲ್ಚರ್ ಮಾಡಿದಾಗ ಪ್ರಾಬ್ಲಮ್ ಆಗ್ತದೆ, ಅದಕ್ಕೆ ಡೈವರ್ಸಿಫೈಡ್ ಮಾಡಬೇಕು ಅಂತೇಳಿ.
ಹ್ಞೂ ಹ್ಞೂ
ಸೊ ಇಲ್ಲಿ ಇದರಲ್ಲಿ ಕೂಡ ತುಂಬ ವೆರೈಟೀಸ್ ಫ್ರೂಟ್ಸ್ ಇದೆ ನಿಮಗೆ.
ಹಾಂ
ಮಲಯನ್ ಆ್ಯಪಲ್ ಆಗಿರ್ಬೋದು, ಇದು ಹೆಬ್ಬಲಸ್ ಆಗಿರ್ಬೋದು, ಮ್ಯಾಂಗೋ, ಮೆಡಿಸಿನಲ್ ಹಾಕಿದ್ದೇವೆ. ಅಲ್ಲಿ ಬೇಲ ಅಂತ ಬೇಲದ ಹಣ್ಣು, ಪೊಮೆಲೋ, ಪನ್ನೆರಳೆ, ಅಲ್ಲಿ ಕಕ್ಕೆ ಇದೆ, ಕ್ಯಾಟ್ ಫ್ರೂಟ್ ಇದೆ.
ಹಾಂ
ಹಾಗೆ ಕೆಲವು ಇದಕ್ಕೆಲ್ಲ ಹೆಸರು ಇಟ್ಟಿದ್ದೇವೆ.
ಹಾಂ
ಇನ್ನೊಂದು ಮೂರು ವರ್ಷ ಹೋಗಲಿ, ಇನ್ನೊಂದು ಸ್ವಲ್ಪ ಬೆಳೀಲಿ ಅಂತ. ಬೆಳೆದ ನಂತರ ನಾವು ಅದರದ್ದು ಸ್ಪೆಸಿಫಿಕೇಶನ್ ಹಾಕಿ ಒಂದು ಬೋರ್ಡ್ ಹಾಕ್ತೇವೆ.
ಹಾಂ
ಯಾವುದಾದ್ರೂ ಒಂದು ಮಗು ಬಂದರೆ ಅವನಿಗೆ ಒಂದು ಗುರ್ತ ಹಿಡಿಯುವ ಹಾಗೆ ಆಗಬೇಕು.
ಹಾಂ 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 ಸರ್, ಇದು ಶಾಲಾ ಕಾಲೇಜಿನವರೆಲ್ಲ ಇದನ್ನು ಮಾಡ್ಬೋದಲ್ಲ ಸರ್?
ಎರಡು ಎಲೆ ಆದರೂ ಗುರ್ತ ಹಿಡಿಯುವ ಹಾಗೆ ಆಗಬೇಕು. ಈಗ ತುಂಬ ತುಂಬ ಹೆಲ್ಪ್ಫುಲ್ಲು.
ಹಾಂ, ಆ ಸರ್ಕಾರಿ ಶಾಲೆಗಳಲ್ಲೂ ಕೂಡ ನೀವು ಬೇಕಾದ ಗಿಡಗಳನ್ನು ನೀವು ಕೊಡ್ತೀರಿ, ಮೇಂಟೆನೆನ್ಸ್ ಅವ್ರು ಮಾಡಿದ್ರೆ ಆಯ್ತು ಅಷ್ಟೇ.
ಯಾಕೆಂದರೆ ಮಾಡಿದ್ದೇವೆ. ಒಂದು ಉದಾಹರಣೆ ಹೇಳ್ತೇವೆ. ನಲ್ಲೂರು ಶಾಲೆಯಲ್ಲಿ ನಾವು ಮೂರು ವರ್ಷದಿಂದ ಪ್ಲಾಂಟೇಶನ್ ಮಾಡಿದ್ವಿ.
ಹಾಂ
ಅದರದ್ದು ಗಿಡ ಈಗ ಇಷ್ಟಿಷ್ಟು ದೊಡ್ಡದಾಗಿದೆ. ಮಕ್ಕಳು ಇಷ್ಟು ಇಂಟ್ರೆಸ್ಟ್ ತಗೊಂಡು ಮಾಡ್ತಾಯಿದ್ರು. ಬೇಸಿಗೆಯಲ್ಲಿ ಅವ್ರು ಹೋದಾಗ ಹೇಳಿದ್ರು, ಸರ್ ನಮ್ಮದು ಪಂಪು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ, ನೀರು ಹಾಕ್ಲಿಕ್ಕೆ ಕಷ್ಟ ಆಗಿದೆ. ನಾವು ಅವರಿಗೆ ಸಪೋರ್ಟ್ ಮಾಡಿದ್ದೇವೆ ಸ್ಕೂಲಿಗೆ.
ಹಾಂ ಹಾಂ ಹಾಂ
ಅಂದರೆ ಜೆನ್ವಿನ್ ಆಗಿದ್ರು. ಇನ್ನು ಕೆಲವು ಸ್ಕೂಲ್ ಅವರು ಒಮ್ಮೆಗೆ ಹಾಕಿಸ್ಕೊಂಡಿದ್ದಾರೆ, ಆಮೇಲೆ ಬೇಸಿಗೆಯಲ್ಲಿ ನಾವು ಇರಲಿಲ್ಲ ಸರ್, ಅದು ಒಣಗೋಗಿದೆ ಅಂತ ಹೇಳಿದವರು ಇದ್ದಾರೆ.
<laughs> ಹಾಂ
ಆ ಥರ ಮಾಡಬೇಡಿ. ಯಾಕೆಂದರೆ ಇದು ಕೂಡ ನಾವು ಮಾಡೋದು ಕೂಡ ಇನ್ನೊಬ್ಬರ ಡೊನೇಷನ್. ಪಾಪ ಯಾರೋ ಒಂದು ಒಳ್ಳೇದಾಗಲಿ ಅಂತ ಡೊನೇಷನ್ ಕೊಟ್ಟಿರ್ತಾರೆ, ಅದರಲ್ಲಿ ನಾವು ಮಾಡೋದು. So let's use it for better purpose
yes sir, ಇವ್ರು ಹೇಳಿದ ಹಾಗೆ ಕಾರ್ಕಳದ ಜನರಿಗೆ ಅಥವಾ ಮುಂದಿನ ಜನಾಂಗಕ್ಕೆ ಇದೊಂದು ಗಿಫ್ಟ್ ಆಗುವಂತಹ ಒಂದು ವನ. ಸೊ ಇಲ್ಲಿ ಎರಡು ವನ ಇದೆ, ಮುಂದೆ ನಕ್ಷತ್ರ ವನವೂ ಕೂಡ ಆಗತ್ತೆ.
ಆಗುತ್ತೆ
ಸೊ ಹೀಗಿರುವಾಗ ಸೊ ನಾವು ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಊರುಗಳಲ್ಲೂ ಈ ರೀ ಮುಂದಿನ ಜನಾಂಗಕ್ಕೊಂದು ಗಿಫ್ಟ್ ಅನ್ನ ನಾವು ರೆಡಿ ಮಾಡಿಡ್ಬೇಕು ಅಂತ.
ಖಂಡಿತ. ನೀವು ಟೂ ಫಿಫ್ಟಿ ಮರ ನಡುವಂಥ ಒಂದು ಜಾಗ ಗುರುತಿಸಿ, ಅದಕ್ಕೆ ಒಂದು ಮೂರು ವರ್ಷ ಎಫರ್ಟ್ ಹಾಕಿ ಅಷ್ಟೇ, ಮೂರೇ ವರ್ಷ.
ಹಾ ಹಾ ಮತ್ತೆ ನಾವು ನೀರು ಹಾಕೋದು ಬೇಡ, ಗೊಬ್ಬರನೂ ಬೇಡ.
ನೆಕ್ಸ್ಟ್ ಅದೇ ಬೆಳ್ಕೊಳ್ತದೆ. ನೀರು ಅಂತ ಹಾಕೋದೇ ಬೇಡ, ಅದರಷ್ಟಕ್ಕೆ ಬೆಳ್ಕೊಳ್ತದೆ. ಮೂರು ವರ್ಷ ಚಂದ ಮಾಡಿ ನೋಡ್ಕೊಳ್ಳಿ ನೀವು, ಆಮೇಲೆ ಅದೇ ಬೆಳೀತದೆ, ಅಲ್ಲಿ ರೂಟ್ ಸೆಟ್ ಆಗ್ತದೆ.
ಹಾ ಹಾ
ನೀವು ನೆಕ್ಸ್ಟ್ ಧೈರ್ಯದಲ್ಲಿ ಒಂದು ಹೆಮ್ಮೆಯಲ್ಲಿ ಹೇಳ್ಕೋಬೋದು, ಇದು ನಾವು ಮಾಡಿದ್ದು ಅಂತೇಳಿ.
ಹಾ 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 ಅಲ್ಲ, ಮತ್ತೆ ಈಗ ಅನಿವಾರ್ಯ ಅಂದ್ರೆ ಅನಿವಾರ್ಯ ಸರ್.
ಅಷ್ಟೇ ನಾವು ಕೇಳ್ಕೊಳ್ಳೋದು.
ಈ ಸಲದ ಬೇಸಿಗೆ ನೋಡಿ, ಡೆಲ್ಲಿಯಲ್ಲಂತೂ ಜನ ಸಾಯ್ತಾನೆ ಇದ್ದಾರೆ ಆ ಭಾಗದಲ್ಲಿ.
ಅದು ಎಕ್ಸ್ಟ್ರೀಮ್ ಅದು. ಹಾಂ
ಸೊ ಇಲ್ಲಿ ಸತ್ತವರ ಸಂಖ್ಯೆ ಕೂಡ ಒಂದಷ್ಟು ಇತ್ತು. ಈ ಕಡೆ ಒಂದೋ ಎರಡೋ ಬೇಸಿಗೆಯಿಂದ ಅಥವಾ ಸೆಕೆಯಿಂದ ಸತ್ತರು ಅಂತ.
ಹೌದು. ಹ್ಞೂ
ಮುಂದಿನ ದಿನಗಳಲ್ಲಿ ಅದು ನೂರು ಆಗಬಾರ್ದು, ನೂರು ಸಾವಿರ ಆಗಬಾರ್ದು.
ಆಗ್ಬಾರ್ದು ಆಗ್ಬಾರ್ದಂತ ನಾವು ಹೇಳೋದು.
ಹಾ
ನೀವಾಗ ನೇರಳೆ ಮರ ನೋಡಿದ್ರಿ ಅಂಗಳದಲ್ಲಿ, ಅದು ನೀವು ಎ- ಒಳಗಡೆ ಎಷ್ಟೇ ಫ್ಯಾನ್ ಹಾಕೊಳ್ಳಿ ಏನಿರಿ, ಅದರ ಕೆಳಗಡೆ ಬಂದು ಕೂತ್ ಕೂಡಲೇ ನಿಮಗೆ ತಣ್ಣಗಾಗ್ತದೆ ಮರದ ಕೆಳಗಡೆ.
ಹಾಂ ಹಾಂ ಹಾಂ
ಅದು ಡಿಫ್ರೆನ್ಸ್. ಇಂಪಾರ್ಟೆನ್ಸ್ ಗೊತ್ತಾಗೋದು ಅದು ಇಲ್ಲದಾಗ. ಅದು ನೆಟ್ಟು ಬೆಳೆಸೋಣ, ಅದೇ ಹೇಳೋದು ನಾವು. ಈ Universal Knowledge Trust ಏನು ಪ್ರಾಜೆಕ್ಟ್ ಗ್ರೀನ್ ಮಾಡ್ತಾ ಇದ್ದೀವಿ, ಇದು ನಮಗೆಗೋಸ್ಕರ ಅಲ್ಲ, ಹಂಡ್ರೆಡ್ ಪರ್ಸೆಂಟ್. ಈಗ ಸ್ವಚ್ಛ ಕಾರ್ಕಳ ಬ್ರಿಗೇಡ್ ಪ್ರತಿ ವಾರ ಕ್ಲೀನ್ ಮಾಡ್ತಿದೆ, ನಮಗೋಸ್ಕರ ಅಲ್ಲ, ನಮ್ಮ ಅಂಗಳ ಕ್ಲೀನ್ ಮಾಡೋದಲ್ಲ, ಎಲ್ಲೆಲ್ಲೋ ರೋಡ್ ಹೋಗಿ ಕ್ಲೀನ್ ಮಾಡ್ಕೊಂಡು. ಆ ಉದ್ದೇಶ ಇಷ್ಟೇ, ನಿಮಗೆ ಒಂದು ಮೋಟಿವೇಶನ್ ಆಗಬೇಕು. ನಾವು ಇದು ವಿಡಿಯೋ ಯಾಕೆ ಕೆಲವರು ಹೇಳ್ತಾರೆ ನೀವು ಮಾಡಿ ವಿಡಿಯೋ ಮಾಡಿ ಹಾಕ್ತೀರಾ ಪ್ರಚಾರಕ್ಕೆ ಅಂತ. ಪ್ರಚಾರ ಅಲ್ಲ, ಮೋಟಿವೇಶನ್ ಇದು ನಿಮಗೆ. ನೀವು ಮಾಡಿ, ನಮ್ಮ ಜೊತೆ ಕೈ ಸೇರಿಸಿ, ನಮಗೆ ತಿಳಿಸಿ ಅಟ್ಲೀಸ್ಟ್ ಇಂಥ ಜಾಗ ಇದೆ, ಇಲ್ಲಿ ಮಾಡಬಹುದು, ಒಮ್ಮೆ ಬಂದು ನೋಡಿ, ಬೇಕಿದ್ರೆ ಆಮೇಲೆ ನಾವು ಇನಿಷಿಯೇಟ್ ತಗೊಳ್ತೇವೆ.
ಹಾಂ
ಸೊ ಅಂಥದ್ದು ಕೂಡ ಇದನ್ನು ರಿಕ್ವೆಸ್ಟನ್ನು ನಿಮ್ಮ ಹತ್ರ ಮಾಡ್ತಾ ಇದ್ದೀವಿ.
Yes sir.
So let's work together, make it greener and healthier.
Yes sir, thank you, thank you very much sir.
Thank you.